ಅನೈತಿಕ ಸಂಬಂಧ ಹಿನ್ನೆಲೆಯಲ್ಲಿ ಮಿಂಡನ ಜೊತೆ ಸೇರಿಕೊಂಡು ತಾಳಿ ಕಟ್ಟಿದ ಗಂಡನಿಗೆ ಕೊಲೆ ಮಾಡಿದ ಖತರ್ನಾಕ್ ಲೇಡಿ ಹಾಗೂ ಪ್ರಿಯಕರನಿಗೆ ಜೈಲಿಗೆ ಕಳುಹಿಸಲು ಯಶಸ್ವಿಯಾದ ಬೀದರ್ ಪೊಲೀಸರು. ನವೆಂಬರ್ ಹನ್ನೊಂದರ ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಬೀದರ್ ತಾಲೂಕಿನ ಪೊಮಾ ತಾಂಡ ಅಲಿಯಂಬರ್ ನಡುವಿನ ರಸ್ತೆಯ ಬ್ರಿಡ್ಜ್ ಬಳಿ ಅಮಿತ್ ಎಂಬಾತನ ಮೃತದೇಹ ಪತ್ತೆಯಾಗಿದೆ. ಪೊಮಾ ತಾಂಡಾದ ರವಿ ಪಾಟೀಲ್ ಫಾರ್ಮ್ ಹೌಸ್ಗೆ ಹೋಗಿ ವಾಪಸ್ ಆಗುತ್ತಿದ್ದ ವೇಳೆ ದ್ವಿಚಕ್ರ ವಾಹನದ ಮೇಲೆ ಬರುತ್ತಿದ್ದ ಅಮಿತ್ಗೆ ರಾಡ್ನಿಂದ ಹೊಡೆದು ಕೊಲೆ ಮಾಡಿದ್ದಾರೆ. ಕೊಲೆ ಮಾಡಿ ಅಪಘಾತದ ರೀತಿಯಲ್ಲಿ ಬಿಂಬಿಸಲು ಅಮಿತ್ ಪತ್ನಿಯ ಪ್ರಿಯಕರ ರವಿ ಪಾಟೀಲ್ ಸಂಚು ರೂಪಿಸಿರುತ್ತಾನೆ. ಕೊಲೆಯ ಸಂಚು ರೂಪಿಸಿದ ರವಿ ಪಾಟೀಲ್, ವೆಂಕಟ್ ಗಿರಿಮಾಜೆ, ಆಕಾಶ್ ಗಿರಿಮಾಜೆ ಅಮಿತ್ ಕೊಲೆಗೆ ಸುಪಾರಿ ಕೊಟ್ಟು ಅಮಿತ್ಗೆ ತನ್ನ ಫಾರ್ಮ್ ಹೌಸ್ಗೆ ಕರೆಸುತ್ತಾನೆಂದು ತನಿಖೆಯಲ್ಲಿ ಪತ್ತೆಯಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಎಸ್ಎಲ್ ತಿಳಿಸಿದ್ದಾರೆ. ಇನ್ನು ಈ ಹಿಂದೆ ಕೂಡ ಅಮಿತ್ ಕೊಲೆ ಯತ್ನಿಸಿ ವಿಫಲಗೊಂಡಿದ್ದ ರವಿ ಪಾಟೀಲ್ ಎರಡನೇ ಪ್ರಯತ್ನದಲ್ಲಿ ಯಶಸ್ವಿಯಾಗಿದ್ದರು ಎಂದು ತಿಳಿದು ಬಂದಿದೆ. ಅಮಿತ್ ಪತ್ನಿ ಚೈತ್ರಾ ಜೊತೆ ಅನೈತಿಕ ಸಂಬಂಧ ಹೊಂದಿದ್ದ ರವಿ ಪಾಟೀಲ್ ಇವರಿಬ್ಬರ ಸಂಬಂಧದ ಬಗ್ಗೆ ಅಮಿತ್ಗೆ ಅನುಮಾನ ಬಂದಿದ್ದಕ್ಕೆ ಚೈತ್ರಾನೇ ರವಿಗೆ ಏನಾದರೂ ಮಾಡು ಎಂದಿದ್ದಕ್ಕೆ ಕೊಲೆಗೈದಿದ್ದಾರೆಂದು ಸುದ್ದಿಗೋಷ್ಠಿಯಲ್ಲಿ ಎಸ್ಪಿ ಹೇಳಿದರು.
ಯಾರೋ ಅಪಚಿರ ಅಪರಿಚಿತರು ಯಾವುದೋ ಉದ್ದೇಶದಿಂದ ಬೀದರ್ ತಾಲೂಕಿನ ಪೋಮಾ ತಾಂಡ ಅಲಿಯಂಬರ್ ರೋಡ್ನ ಬ್ರಿಡ್ಜ್ ಬಳಿ ಒಬ್ಬ ವ್ಯಕ್ತಿ ಅಮಿತ್ ತಂದೆ ಲಕ್ಷ್ಮಣರಾವ್ ವಿಲಾಸ್ಪುರ್ ಈತನಿಗೆ ಹಣೆಯ ಮುಂಭಾಗ, ತಲೆ ಮಧ್ಯೆ ಮತ್ತು ತಲೆ ಹಿಂಭಾಗದಲ್ಲಿ ಯಾವುದೋ ಆಯುಧದಿಂದ ಹೊಡೆದು ಭಾರಿ ರಕ್ತಗಾಯ ಮಾಡಿ ಕೊಲೆ ಮಾಡಿರ್ತಾರೆ. ಈ ಮೃತ ಕೂಡ ಏನು ಚಲಾಯಿಸ್ತಾ ಇದ್ದಂಥ ಒಂದು Suzuki Access one twenty five ಅಂತ ಹೇಳಿ ಒಂದು ದ್ವಿಚಕ್ರ ವಾಹನ ಇದೆ, ಅದು ಕೂಡ ಅಲ್ಲೇ ಬಿದ್ದಿರ್ತದೆ. ಅಲ್ಲದೆ ಅದಕ್ಕೆ ಕೂಡ ಏನಂದರೆ ರಕ್ತದ ಕಲೆಗಳು ಸಹ ಕಂಡು ಬಂದಿರ್ತದೆ. ಸದರಿ ಘಟನಾ ಸ್ಥಳಕ್ಕೆ ಬೀದರ್ ಜಿಲ್ಲೆಯ ಶ್ವಾನದಳ ಮತ್ತು ಸೀನ್ ಆಫ್ ಕ್ರೈಮ್ ಆಫೀಸರ್ಸು, ನಮ್ಮ ತನಿಖಾಧಿಕಾರಿಗಳು, ಜೊತೆಗೆ ಕಲಬುರಗಿಯಿಂದ ಎಫ್ ಎಸ್ ಎಲ್ ವ್ಯಾನ್ ಕೂಡ ನಾವೇನಂದರೆ ತರಿಸಿದ್ವಿ. ಅವರು ಭೇಟಿ ನೀಡಿರ್ತಾರೆ ಮತ್ತು ಅಲ್ಲಿರುವಂಥ ಸಾಕ್ಷ್ಯಗಳನ್ನು ಕಲೆ ಹಾಕಲಿಕ್ಕೆ ಸಹಾಯ ಮಾಡಿರ್ತಾರೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಆ ಮೃತನ ಏನು ಹೆಂಡತಿ ಇದ್ದಾರೆ ಚೈತ್ರ ಅಂಥೇಳಿ, ಅವ್ರನ್ನ ಮೈಸೂರಿಂದ ಬಂದವರು ದೂರು ನೀಡ್ತಾರೆ. ಆ ದೂರಿನ ಆಧಾರದ ಮೇಲೆ ಜನವಾಡ ಪೊಲೀಸ್ ಠಾಣೆಯಲ್ಲಿ crime number one forty five bar two thousand twenty ತ್ರೀನಲ್ಲಿ murder case three nought two I P ಸಿನಲ್ಲಿ ದಾಖಲಾಗ್ತದೆ. ಈ ಪ್ರಕರಣನ ಗಂಭೀರವಾಗಿ ಪರಿಗಣಿಸಿ ನಾವು ನಮ್ಮ ಅಡಿಷನಲ್ ಎಸ್ ಪಿ ಅವರು ಈ ಕೊಲೆ ಪ್ರಕರಣ ಪತ್ತೆ ಮಾಡಲಿಕ್ಕೆ ಡಿ ಎಸ್ ಪಿ ಬೀದರ್ ಆದಂಥ ಶ್ರೀ ಶಿವನಗೌಡ ಅವರ ಒಂದು ನೇತೃತ್ವದಲ್ಲಿ ತನಿಖಾಧಿಕಾರಿಗಳಾದಂಥ ಶ್ರೀನಿವಾಸ್ ಅಲ್ಲಾಪುರೆ ಮತ್ತು ಪಿ ಎಸ್ I ರವರಾದಂತಹ ಹುಲಿಯಪ್ಪ ಮತ್ತು ನಮ್ಮ ಸಂತೋಷ್ ಪಿ ಎಸ್ ಐ ಇದ್ದಾರೆ, ಸಿದ್ಲಿಂಗ ಪಿ ಎಸ್ ಐ ಚಿಂತಾಕಿ ಇದ್ದಾರೆ, ಸಿಬ್ಬಂದಿಯವರಾದಂತಹ ವಿಜಯ್ ಕುಮಾರ್, ಅಶೋಕ್, ವಿಷ್ಣು ರೆಡ್ಡಿ, ಸುನೀಲ್, ಸಂಜಪ್ಪ, ಶಿವಕುಮಾರ್, ಜಾರ್ಜ್, ಇಸ್ಮಾಯಿಲ್, ವಿಜಯ್ ಕುಮಾರ್, ಶಾಂತ್ ಕುಮಾರ್, ಅಶೋಕ್ ಕೋಟೆ, ಶಿವಶಂಕರ್, ಪ್ರಭಾಕರ್, ಕೈಲಾಸ್, ಸಚಿನ್, ಅಶೋಕ್ ಎಲ್ಲರ ಒಂದು ತಂಡವನ್ನು ರಚನೆ ಮಾಡಿ ಈ ಆರೋಪಿಯನ್ನು ಪತ್ತೆ ಮಾಡಬೇಕು ಅಂಥೇಳಿ ಅವರಿಗೆ ನಿರ್ದೇಶನ ನೀಡಿದ ಮೇರೆಗೆ ಬಹಳಷ್ಟು ಪರಿಶ್ರಮವನ್ನು ಪಟ್ಟು ವೈಜ್ಞಾನಿಕ ಸಾಕ್ಷ್ಯಗಳನ್ನು ಕಲೆ ಹಾಕಿ ಏನಂದರೆ ಈ ಪ್ರಕರಣವನ್ನು ಪತ್ತೆ ಮಾಡಲು ಯಶಸ್ವಿಯಾಗಿರ್ತಾರೆ. ವೆಂಕಟ ಗಿರಿಮಾಜೆ ಮತ್ತು ಅವನ ಮಗ ಇನ್ನೊಬ್ಬರಿದ್ದಾನೆ, ಆಕಾಶ್ ಗಿರಿಮಾಜೆ ಅಂಥೇಳಿ. ಅವನನ್ನು ಏನಂದರೆ ರವಿ ಪಾಟೀಲು ಏನಂದರೆ ಮತ್ತೆ ಹನ್ನೊಂದನೇ ತಾರೀಕು ಏನಂದರೆ ಮುಂಜಾನೆ ಕರೆಸ್ಕೊಂಡು ಇದ್ರ ಬಗ್ಗೆ ಏನಂದರೆ ಹೇಳ್ತಾನೆ. ಹೇಳಿ, ಇಲ್ಲ ಇವತ್ತು ಏನಂತಂದರೆ ಅವನನ್ನು ನಮ್ಮ ಇದಕ್ಕೆ ಕರೆಸ್ಕೊಳ್ತೀನಿ, ವಾಪಸ್ ಹೋಗಬೇಕಾದ್ರೆ ಅಥವಾ ಬರಬೇಕಾದ್ರೆ ನಿಮ್ಗೆ ಅನುಕೂಲ ನೋಡಿ ಯಾವಾಗ ಏನಂತೆ ಆವಾಗ ಏನಂದರೆ ಅವನ ಮೇಲೆ ಅಟ್ಯಾಕ್ ಮಾಡ್ಬೇಕು ನೀವು ಅಂತ. ಸೊ ಅವಾಗ ಇವನ್ನ ಜಮೀನಿಗೆ ಏನಂದರೆ ಅವನು ಬಂದಿರ್ತಾನೆ. ಸಾಯಂಕಾಲ ವಾಪಸ್ ಅವನು ಹೋಗೋ ಸಂದರ್ಭದಲ್ಲಿ ಏನು ಘಟನಾ ಸ್ಥಳದಲ್ಲಿ ಸ್ಥಳ ಇದೆ ಅಲ್ಲಿ ಏನಂದರೆ ಈ ಆಕಾಶ್ ಗಿರಿಮಾಜೆ ಅನ್ನೋಂಥನು ಆ ಸ್ಪ್ರಿಂಕ್ಲರ್ ರಾಡ್ನಿಂದ ಅವನಿಗೆ ಏನಂದರೆ ಹೊಡಿತಾರೆ. ಅವನ ಕೈ ಅಡ್ಡ ಹಾಕ್ತಾರೆ, ಅಡ್ಡ ಹಾಕಿ ಅವನಿಗೆ ಹೊಡಿತಾರೆ, ಮೂರು ಏಟು ಹೊಡಿತಾರೆ, ಮುಂದೆ ಹಣೆಯ ಮುಂಭಾಗ, ತಲೆ ಮಧ್ಯೆ ಮತ್ತು ಹಿಂದ್ಗಡೆ. ಆ ಒಂದು ಇದರಿಂದ ಏನಂದರೆ ಅವನದಲ್ಲಿ ಕೊಲೆ ಆಗಿದೆ, ಸಾವಾಗ್ತದೆ. ಅದಾದಮೇಲೆ ಅಲ್ಲಿಂದ ನೇರವಾಗಿ ಈ ರವಿ ಪಾಟೀಲ್ ಅನ್ನುವಂಥವನ ಜಮೀನಿಗೆ ಅಲ್ಲಿ ಹೋಗ್ತಾರೆ. ಹೋಗಿ ಈ ಕೃತ್ಯಕ್ಕೆ ಬಳಸಿರುವಂಥ
ಪ್ರಕರಣ ಸಂಬಂಧ ರವಿ ಪಾಟೀಲ್, ಪತ್ನಿ ಚೈತ್ರ, ಸುಪಾರಿ ಪಡೆದಿದ್ದ ವೆಂಕಟ್ ಮತ್ತು ಆಕಾಶ್ ಅರೆಸ್ಟ್ ಮಾಡಿದ್ದಾರೆ.
ಸರ್, ಕೈ ಇಡ್ರಿ. ಏ, ಕೈ ಒಳ ಹಾಕ್ಬಿಡ್ರ.
हाँ भैया।
भाई आराम से।
हाँ दादा, हाँ।
विजू भाई, आसिफ भाई।
हाँ हाँ लो।
कृष्णा दादा, आसिफ भाई आराम से।
हाँ दादा, हाँ।
विजू भाई, आसिफ भाई आराम से।
कहाँ हीरो अभी हीरो नहीं
ಪಂಚರ್ ಬಿಡಬೇಡ್ರಿ. ಕೊಡು
गिलास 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 ಸರಿ ಒಂದು ನಿಮಿಷ ಒಂದು ನಿಮಿಷ. ಫುಲ್ ಫುಲ್ ಕೃಷ್ಣ ಭಾಯ್.
ಶಿವಶಂಕರ್.
Slow slow slow.
ಈ ಕಡೆ ಈ ಕಡೆ ಮಸೂದ್ ಥೋಡ ಆಟೋ ಥೋಡ ಆಟೋ ಮಸೂದ್ ಮಸೂದ್ ಮತ್ತೆ ಯಾರು ಕುಂತ್ರ? ಹಾಂ, ಎಲ್ಲಿ ಈಗ ಸದ್ಯ ಸ್ವಲ್ಪ ಹೊತ್ತು ಒಂದು ನಿಮಿಷ ಅಲ್ಲಿ ಗೇಟ್ ಇರ್ತಾನೆ. ಓಕೆನಾ? ಚಾಲು ಮಾಡಿ.